ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮೂರುಗಾಲಿ ಆಟೋ ಅಪೆ ಗಾಡಿ ಸೇಲಿಗೆ ಬಂದಿದೆ, passenger auto. ಈ ಗಾಡಿದು ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಡೈರೆಕ್ಟಾಗಿ ಓನರ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ನೆಕ್ಸ್ಟ್ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ಯೂಟ್ಯೂಬಲ್ಲಿ ತಲುಪುತ್ತಂತ ಹೇಳ್ಬೋದು. ಹಾಗೆ ಈ ಗಾಡಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅವ್ರಿಗೂ ಕೂಡ ಈ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅನಿಸಿದರೆ ನೀವು ನಿಮ್ದು ಯಾವುದೇ ಗಾಡಿ ಆಗಿರಲಿ, ಆ ಗಾಡಿದು ಫೋಟೋಸು ಡೀಟೇಲ್ಸು ಆದರೆ ಆ ಗಾಡಿದು ಒಂದು ವೀಡಿಯೋನ ಸಹ ಮಾಡಿಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ, ಅಂದರೆ ಇವಾಗ ಏನು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿಲ್ಲ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿರೋ ಸಂಖ್ಯೆಗೆ ವಾಟ್ಸಪ್ಪಲ್ಲಿ ಗಾಡಿದು ಫೋಟೋಸು ಡೀಟೇಲ್ಸು ವೀಡಿಯೋನೂ ಸಹ ವೀಡಿಯೋ ಆದರೆ ಮಾಡಿಬಿಟ್ಟು ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕರೆ ಮಾಡೋಕ್ಕೆ ಹೋಗ್ಬೇಡಿ, ಸೆಂಡ್ ಮಾಡಿ. ಮತ್ತೆ ಸ್ವಲ್ಪ ಸಮಯದ ನಂತರ ನಾನೇ ಫ್ರೀ ಮಾಡಿಕೊಂಡು ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು. ಹಾಗೆ ಡೈರೆಕ್ಟಾಗಿ ನೀವೇನು ಗಾಡಿ ಓನರ್ ನಂಬರ್ ಕೊಟ್ಟಿರ್ತೀರೋ ಅದೇ ನಂಬರೇ ಈ ವಿಡಿಯೋದಲ್ಲಿ ಹಾಕಿರ್ತೀನಿ ವೀಕ್ಷಕರೇ. ಯಾರಿಗಾದರೂ ಗಾಡಿ ಅವಶ್ಯಕತೆ ಇದ್ದರೆ ಡೈರೆಕ್ಟಾಗಿ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಕನ್ಫ್ಯೂಸ್ ಮಾಡ್ಕೊಂಬಿಡಿ, ಇದು ಗಾಡಿ ಓನರ್ ನಂಬರಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಓಕೆನಾ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸು ಓನರೇ ತಿಳಿಸಿದ್ದಾರೆ. ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ ಇದೆ, ಆ ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಮಿಸ್ ಮಾಡ್ಕೊಬೇಡಿ. ಮತ್ತು ಓನರ್ ಹೇಳುವಾಗ ಏನಾದರೂ ಮಾಹಿತಿ ಮಿಸ್ ಆಗುತ್ತೆ, ಸ್ಕಿಪ್ ಮಾಡಬೇಡಿ, ವಿಡಿಯೋನ ಪೂರ್ತಿ ನೋಡಿ. ಆಮೇಲೆ ನಂಬರ್ ಸಿಗುತ್ತೆ, ನಂಬರ್ ಸಹ ನೀವು ತಗೊಂಡು ಡೈರೆಕ್ಟಾಗಿ ಓನರ್ಗೆ ಕರೆ ಮಾಡ್ಬೋದು.
ಓಕೆ ಸರ್, ಅದು ಯಾವುದದು ಪ್ಯಾಸೆಂಜರ್ ಗಾಡಿನಾ?
ಹಾಂ, ape auto passenger.
Okay, ಮಾಡಲ್ ಎಷ್ಟು ಸರ್ ಅದು?
ಎರಡು ಸಾವಿರದ ಹನ್ನೆರಡು, ಹನ್ನೊಂದು ವರ್ಷದಿಂದ ಆತು ನೋಡಿರಿ.
ಎರಡು ಸಾವಿರದ ಹನ್ನೆರಡಾ?
ಹಾಂ ರೀ, ಹನ್ನೊಂದು ವರ್ಷದಿಂದ ಆತು ರೀ.
ಓಕೆ. ಹಾಂ ಹಾಂ, ನೀವು ಎಷ್ಟನೇ ಓನರ್ ಸರ್ ಈಗ?
ಫುಲ್ಲು Second owner.
ಹಾಂ ಹಾಂ, ಇದು ಎಫ್ ಸಿ ಇನ್ಸೂರೆನ್ಸು
ಈಗ ಇನ್ಸೂರೆನ್ಸ್ ಪಾಸಿಂಗ್ ಎಲ್ಲ ಮುಗದ್ರಿ.
ಮುಗ್ದಿದೆ ಎರಡೂ?
ಹಾಂ, ಮುಗದ್ರಿ.
ಹಾಂ ಹಾಂ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ?
ಟೈರು ಎಂಬತ್ತು ಪರ್ಸೆಂಟ್ ಅವ ರೀ. ಬೋರ್ ಕೆಲಸ ಎಲ್ಲ, ಗೇರ್ ಬಾಕ್ಸ್ ಹೊಸದಾಗ್ಸೀನಿ.
Okay okay,
colour top seat ಎಲ್ಲ ಮಾಡ್ಸೀನಿ.
ಎಲ್ಲ ಎ ಟು ಝೆಡ್ ಕೆಲಸ ಮಾಡಿಸ್ಬಿಟ್ಟಿದ್ದೀರಾ?
ಹಾಂ, ಎಲ್ಲ ಜಡ್ಡ ಇನ್ಸೂರೆನ್ಸ್ ಪಾಸಿಂಗ್ ಆಟೇ ಮುಗದ್ ನೋಡಿರಿ.
ಹಾಂ, ಇನ್ಶೂರೆನ್ಸು ಮತ್ತು ಎಫ್ ಸಿ ಎರಡು ಮಾತ್ರ ಡ್ಯೂ ಆಯಿತಾ?
ಹಾಂ, ಡ್ಯೂ ಅದ ರೀ.
ಹಾಂ ಹಾಂ ಹಾಂ, ಅಂದರೆ
ಕಾಗದ ಪತ್ರ ಆಟೇ ಅವ ರೀ, ಆರ್ ಸಿ ಕಾರ್ಡ್ ಅಷ್ಟೇ ಅದ ರೀ.
ಹಾಂ ಹಾಂ ಗಾಡಿ ಏನಾದರೂ ಓಡಿರೋದು ಗೊತ್ತಿದೆಯಾ ಅಥವಾ ಏನಾದರೂ ಮೀಟ್ರ್ ನಿಂತಿದೆಯಾ ಸರ್ ಅದು?
ಮೀಟ್ರ್ ನಿಂತದೆ ಸರ್, ಮೀಟ್ರ್ ನಿಂತದ.
ಹಾಂ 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 ಅಂದರೆ
ಅದು ಎಲ್ಲ ಮುಗಿದ್ರಿ, ಇದೆಲ್ಲ ಹೊಸ ಹಾಕ್ಸೀನಿ ರೀ.
ಹ್ಞೂ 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 ಓಕೆ, ಅಂದರೆ ಈಗ ಗಾಡಿ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆ ಇಂಜಿನ್ನು?
ಹಾಂ, ರನ್ನಿಂಗ್ ಬೇಕಾದ್ರೆ ಚೆಕ್ ಮಾಡಿ ತಗೋಬೋದು ರೀ.
ಹ್ಞೂ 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 ಹ್ಞೂ
ಬೋರ್ ಕೆಲಸ ಇದೆ, ಗೇರ್ ಬಾಕ್ಸ್ ಹೊಸ ಹಾಕ್ಸೀನಿ ರೀ.
ಹಾಂ
ಸಟ್ಟ ಹೊಸ್ದು ಹಾಕ್ಸೀನಿ, ಒಂದು ಎಂಟು ಸಾವಿರ ಬಂದಿದೆ ರೀ ಅದು.
ಹಾಂ ಮ್ಯೂಸಿಕ್ ಸಿಸ್ಟಮಾ?
ಹಾಂ, ಗೇರ್ ಬಾಕ್ಸಿಂದು ರೀ.
ಗೇರ್ ಬಾಕ್ಸಿಂದ?
ಹಾಂ ರೀ, ಗೇರ್ ಹೊಸ ಹಾಕ್ಸೀನಿ ಎಲ್ಲ.
ಹಾಂ, ಎಲ್ಲ ಹೊಸ ಹಾಕ್ಸ್ಬಿಟ್ರಿ?
ಹಾಂ, ಇಂಜನ್ ಕೆಲಸನ ಆಗ್ಯದ, ಫುಲ್ ಮೇಜರ್ ಆಗ್ಯದ.
ಓಕೆ, ಅಂದರೆ ಈಗೇನು ಶೋರೂಮಿಂದ ಯಾವ ಥರ ಬಂದಿರುತ್ತೋ ಆ ಥರ ರೆಡಿ ಮಾಡಿಸ್ಬಿಟ್ಟಿದ್ದೀರ?
ಹಾಂ, ರೆಡಿ ಮಾಡ್ಸೀನಿ ರೀ.
ಹಾಂ ಹಾಂ ಹಾಂ
ನಾ ಬೇರೆ ಗಾಡಿ ತಗೋ ಸಲ್ಯಾಗ ಮಾರಿದಂಗೆ ರೀ.
ಓಕೆ ಓಕೆ ಹಾಂ.
ನಿಮ್ಮ ಹತ್ರ ಅವೇನು ರೀ ಬೇರೆ ಗಾಡಿ?
ಇಲ್ಲ ಸರ್, ನಮ್ಮ ಕಡೆ ಯೂಟ್ಯೂಬಲ್ಲಿ ಹಾಕ್ತೀನಿ, ನಮ್ಮ ಕಡೆ ಬರ್ತಾ ಇರ್ತಾವೆ ಗಾಡಿ.
ಹಾಂ ಹಾಂ
ಹಾಂ, ಯೂಟ್ಯೂಬಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾ ಇರ್ತೀರ, ಯಾವನ ಬಂದಾಗ ನಿಮಗೆ ಬೇಗ ಬಂದು.
ಹಾಂ, ನೋಡೀನಿ ರೀ, ನೋಡೀನಿ ರೀ.
ಹಾಂ ಹಾಂ ಹಾಂ
ನಮ್ಮದು ಸ್ವಲ್ಪ ಸೇಲ್ ಮಾಡೋ ಸಲ್ಯಾಗ ಮಾಡಿದ್ದೆ ರೀ.
ಓಕೆ ಸರ್, ಓಕೆ ಮಾಡ್ಸೋಣ. ಇವಾಗ ಗಾಡಿ ಇರೋದು ಎಲ್ಲಿ ಸರ್ ಅದು?
ಆಯ್ತು ಆಯ್ತು ರೀ. ಗೌಡೂರು ಅದು ಇದ್ರ ಶಾಪುರ ತಾಲೂಕು ರೀ.
ಜಿಲ್ಲೆ ಯಾವ್ದು ಬರುತ್ತೆ ಸರ್ ಅದು?
ಜಿಲ್ಲೆ ಯಾದಗಿರಿ ಬರುತ್ತೆ ರೀ.
ಯಾದಗಿರಿ ಜಿಲ್ಲೆ,
ಶಾಪುರ ತಾಲೂಕು ರೀ.
ಶಾಪುರ್ ತಾಲೂಕು,
ಹಾಂ, ಗೌಡೂರಾಗ ಅದ ರೀ.
ಗೌಡೂರು ಹಳ್ಳಿನಾ?
ಹಾಂ, ಗೌಡೂರು ಹಳ್ಳಿ ರೀ. ಶಾಪುರ ತಾಲೂಕು ಲೇಸಿ ಮೂವತ್ತು ಕಿಲೋಮೀಟ್ರ್ ಆಗ್ತದೆ ಶಾಪುರ್ ಲೇಸಿ.
ಶಾಪುರದಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ನಿಮ್ಮೂರಿಗೆ ಗೌಡೂರಾ?
ಹಾಂ ರೀ. ಹಾಂ ರೀ.
ಸರಿ ಸರಿ, ಏನು ಹೇಳ್ತೀರ ಅದಕ್ಕೆ ರೇಟು?
ಅದು ತೊಂಬತ್ತೇಳು ನೋಡಿರಿ.
ತೊಂಬತ್ತು ಸಾವಿರ ಹೇಳಿದ್ರ?
ಹಾಂ ರೀ.
ಎಫ್ ಸಿ ಇನ್ಸೂರೆನ್ಸ್ ನೀವೇ ಮಾಡಿಸ್ಕೊಡ್ತೀರಾ ಅಥವಾ ತೊಗೊಳ್ಳೋರು ಮಾಡಿಸ್ಕೊಂಬೇಕಾ?
ಇಲ್ಲ ರೀ ಸರ್, ಅವರೇ ತಗೊಳೋಟ್ರ ಮಾಡಿಸೋಟ್ರಕ್ರಿ ಅವರೇ.
ಹಾಂ, ಇಲ್ಲ ಎಫ್ ಸಿ ಇನ್ಸೂರೆನ್ಸ್ ನಿಮ್ಮ ಕಡೆಯಿಂದ ಮಾಡಿಸ್ಕೊಟ್ರೆ ಎಷ್ಟು ಹೇಳ್ತೀರಾ?
ನಮ್ಮ ಕಡೆಗೆ ಅದನ್ನ ಮಾಹಿತಿ ಗೊತ್ತಿಲ್ಲ ರೀ ಅದು.
ಹಾಂ,
ಅದ್ರ ಸಲುವಾಗಿ ಅವ್ರಿಗೆ ಮಾಡಿಕೊಳ್ರಕ್ ಅಂತಾರೆ.
ಅದೇ ಅದೇ ಈಗ ತೊಗೊಳ್ಳೋರು ಅಂದ್ರೂ ನೀವು ಸಿ ಸಿ ಕಂಡೀಷನ್ ಕೊಡ್ಬೇಕು, ಬೇರೆ ಜಿಲ್ಲೆ ಯಾರು ತೊಗೊಂಡ್ರೆ ಸಿ ಸಿ ಕಂಡೀಷನ್ ಕೊಡ್ಬೇಕು, ಆವಾಗ ನೀವು ಎಫ್ ಸಿ ಇನ್ಸೂರೆನ್ಸ್ ಮಾಡಿಸ್ಲೇಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಅದೇನು ಭಾಳ ಆಗಲ್ಲ ಸರ್, ಒಂದು ಐದಾರು ಸಾವಿರ ಆಗ್ಬೋದು ಅನಿಸುತ್ತೆ ನನಗೆ ಗೊತ್ತಿರೋ ಹಂಗೆ.
ಒಂದು ಇಪ್ಪತ್ತರಂಗೆ ಕೊಡ್ತೀವಿ ತಗೋರಿ, ಮಾಡಿಸಿ ಕೊಡು.
ಒಂದು ಇಪ್ಪತ್ತಾ?
ಹಾಂ, ಎಲ್ಲ ಏಟ್ ಜೆಡ್ ಮಾಡಿಸಿ ಕೊಡ್ತೀನಿ ಮತ್ತೆ.
ಹಾಂ ಹಾಂ ಈಗ ತೊಂಬತ್ತು ಸಾವಿರ ಹೇಳಿದ್ರಲ್ಲ ಎಲ್ಲ ಅವ್ರದ್ದೇ ಅಂತ?
ಅದೇ ರೀ, ಈಗ ಅವ್ರದ್ದೇ ಮಾಡಿಸ್ಕೊಡು, ಅವರೇ ಮಾಡಿಸ್ಕೊಳ್ರಕ್ರಿ.
ಹ್ಞೂ, ಅವರೇ ಮಾಡಿಸ್ಕೊಂಡ್ರೆ ತೊಂಬತ್ತು ಸಾವಿರ.
ಹಾಂ, ನಮ್ಗೆ
ಈಗ ನೀವು ಮಾಡಿಸ್ಕೊಟ್ರೆ ಅದೊಂದು ಒಂದು ಐದಾರು ಸಾವಿರ ಅಲ್ಲ, ಒಂದು ಐದಾರು ಸಾವಿರ ಆಗುತ್ತೆ ಅಮ್ಮಮ್ಮ ಅಂದರೆ ನೀವು ಒಂದು.
ಜಾಸ್ತಿ ಹೋಗ್ಬೋದ್ರಿ, ಅದು ಜಾಸ್ತಿ ಹೋಗ್ಬೋದ್ರಿ, ಹೇಳಕ್ಕಾಗಲ್ಲ ರೀ ಅದು.
ಅಲ್ಲ ಸರ್, ಇನ್ಸೂರೆನ್ಸ್ ಇನ್ನೇನು ಒಂದು ಐದಾರು ಸಾವಿರ ಬರುತ್ತೇನೋ?
ಇರ್ಲಿ ಬಿಡ್ರಿ, ಅವರೇ ಮಾಡಿಸ್ಕೊಳ್ಲತ್ತಾರೆ.
ಓಕೆ ಬಿಡಿ ಸರ್, ಆಯಿತು, ಏನು ತೊಂದರೆ ಇಲ್ಲ.
ಹಾಂ ರೀ.
ಈಗ ತೊಂಬತ್ತು ಸಾವಿರ ನೀವು ಹೇಳ್ತಿದ್ದೀರ ಗಾಡಿ ರೇಟು.
ಹಾಂ ರೀ, ಅದ್ರ ಮಾಹಿತಿ ಇಲ್ಲ ರೀ, ಅದ್ರ ಸಲುವಾಗಿ ಹಂಗೆ ಹೇಳ್ದಂಗೆ ರೀ ನಾವು.
ಹ್ಞೂ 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 ಸರಿ, ಈಗೇನು ಅದೇ ಫೈನಲ್ ಪ್ರೈಸ್ ಇರುತ್ತಾ ಅಥವಾ ಹೆಚ್ಚು ಕಡಿಮೆ ಆಗುತ್ತಾ?
ಹೆಚ್ಚು ಕಡಿಮೆ ನೋಡೋಣ ತಗೋರಿ ಸರ್, ಬಂದ ರೇಟಿಗೆ ಬಂದ್ರೆ ಕೊಡ್ರಿ ಐತ್ರಿ.
ಓಕೆ, ಅಂದರೆ ಕೂತು ಮಾತಾಡುವಾಗ ಹೆಚ್ಚು ಕಡಿಮೆ ಬಂದರೆ ಬಿಡ್ತೀರಾ?
ಹೆಚ್ಚು ಕ ಹಾಂ, ಕಡಿಮೆನೂ ಆಗಲ್ಲ ಹೆಚ್ಚು ಕಡಿಮೆನೂ ಆಗಲ್ಲ, ಬಿಟ್ರೆ ಆತು ರೀ.
ಹ್ಞೂ ಹ್ಞೂ ಹ್ಞೂ
ಗ್ಯಾರಂಟಿ ಏನಿಲ್ಲ ರೀ ಅದು ಅಷ್ಟಂತ.
ಹಾಂ,
ಸುಮ್ಮ ನಮ್ಮ ಅಂಜಾದ ಅಂತ ಹೇಳ್ದಂಗೆ ರೀ.
ಓಕೆ ಓಕೆ ಸರಿ ಸರ್, ಇದೇ ನಂಬರ್ ಹಾಕ್ಲಾ?
ಹಾಂ, ಆಯ್ತು ರೀ. ಹಾಂ ಹಾಂ, ಇದೇ ನಂಬರ್ ಹಾಕಿರಿ.
ಸರಿ ಸರ್, ಆಯಿತು.
ಹ್ಞೂ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅಥವಾ ಗಾಡಿ ಲೊಕೇಶನ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಇರುತ್ತೆ, ಗಾಡಿ ಓನರ್ ನಂಬರು. ನೀವು ಡೈರೆಕ್ಟಾಗಿ ಅವ್ರಿಗೆ ಸಹ ಕರೆ ಮಾಡ್ಬೋದು. ಒಂದು ಸಲ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಗಾಡಿ ಕಂಡೀಷನ್ ಚೆಕ್ ಮಾಡಿಕೊಂಡು ಕೂತು ಮಾತಾಡಿ ಹೆಚ್ಚು ಕಡಿಮೆ ಮಾಡಿಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೆ ಏನಾದರೂ ಅನಿಸಿದರೆ ನೀವು ನಿಮ್ಮ ಗಾಡಿ ಫೋಟೋಸ್ನ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಗಾಡಿ ಫೋಟೋಸು, ಡೀಟೇಲ್ಸು, ವೀಡಿಯೋಸ್ ಇದ್ದರೆ ವೀಡಿಯೋನು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ ವೀಕ್ಷಕರೇ. ಕರೆ ಮಾಡಿಬಿಡಿ, ಮತ್ತು ನಾನೇ ನಿಮಗೆ ಕರೆ ಮಾಡಿಬಿಟ್ಟು ಡೀಟೇಲ್ಸ್ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. Thank you.